ವೃಶ್ಚಿಕ ರಾಶಿಯವರು ಅವರಿಗೆ ಮೂರನೇ ಮನೆ ಒಳ್ಳೆಯದಾಗ್ತದೆ. ಈಗಾಗಲೇ ನರೇಂದ್ರ ಮೋದಿ ಮತ್ತು ಅನೇಕ ವೃಶ್ಚಿಕ ರಾಶಿ ಯಡಿಯೂರಪ್ಪನವರು ಬೇಕಾದಷ್ಟು ಜನ ರಾಜಕೀಯಗಳ ಅನೇಕ ರೀತಿಯ ವೃಶ್ಚಿಕ ರಾಶಿಯವರು ನಿಮಗೆಲ್ಲ ಒಳ್ಳೆಯ ಶುಭಪ್ರದ. ಜನವರಿ ಹದಿನೈದರಿಂದ ಫೆಬ್ರವರಿ ಅನೇಕ ಕೆಲಸಗಳಾಗ್ತವೆ. ನಿಮಗೆ ಒಳ್ಳೆಯ ಯೋಗ ಇದೆ. ಜನ್ಮದಲ್ಲೇ ಗುರು ಇದ್ದಾನೆ. ಎರಡನೇ ಮನೆ ಶನಿ ಇರೋದ್ರಿಂದ ಸ್ವಲ್ಪ ಕೆಲಸಗಳ ನಿಧಾನ ಆಗ್ತೀರಷ್ಟೇ. ಮುಂದೆ ಯುಗಾದಿ ಆದ ನಂತರ ಒಳ್ಳೆಯ ಕಾಲಗಳು ಬರುತ್ತವೆ. ಮನೇಲಿದ್ದರೆ ತಲೆಬಿಸಿ ನಿಮಗೆ. ಹುಟ್ಟಿದ ಊರಲ್ಲಿ ನಿಮ್ಗೆ ಯಾರು ಒಳ್ಳೆಯವರು ಅನ್ನಲ್ಲ. ವಿದೇಶದಲ್ಲಿ ಕೀರ್ತಿ, ಬೇರೆಯವರು ಒಳ್ಳೆಯವರು ಅಂತಾರೆ, ಬೇರೆ ಊರಲ್ಲಿ ಒಳ್ಳೆಯವರು ಅಂತಾರೆ. ದುಡ್ಡು ಕಾಸು ಬರುತ್ತೆ, ಖರ್ಚಾಗ್ಬಿಡುತ್ತೆ. ನೀವಂತೂ ಇಟ್ಕೊಳ್ಳಲ್ಲ, ಬೇರೆಯವ್ರಿಗೋಸ್ಕರ ನೀವೆಲ್ಲ ಸಹಾಯ ಮಾಡ್ತಿರ್ತೀರ. ಸಂಕ್ರಾಂತಿ ನಂತರ ಮುಂದೆ ನಿಮಗೆ ಉಗಾದಿ ಸಂವತ್ಸರದ ಒಳ್ಳೆಯ ದಿನಗಳು ಬರ್ತಾ ಇದೆ. ಧನುಸು ರಾಶಿಯವರು ತುಂಬ ಎಚ್ಚರಿಕೆಯಿಂದಿರಿ. ಹನ್ನೆರಡು ರಾಶಿಯಲ್ಲಿ ಧನು ರಾಶಿಯವರಿಗೆ ಹತ್ತು ತಿಂಗಳು ಅತೀ ಕೆಟ್ಟ ಕಾಲ ನಡೆಯುತ್ತೆ. ಜನ್ಮದಲ್ಲಿ ಶನಿ ಇದ್ದಾನೆ, ವ್ಯಯದಲ್ಲಿ ಗುರು ಇದ್ದಾನೆ, ಎರಡನೇ ಮನೆ ರವಿ ಹೋದ, ಭಯ ಹೆದರಿಕೆ ಏನಾಗುತ್ತೋ ಏನೋ ಅಂತ ಆಗಲೇ ಯೋಚನೆ ಮಾಡ್ತಾ ಕೂತಿದ್ದಾರೆ. ಆದರೆ ಹೆದರ್ಕೋಬೇಡಿ. ಭಯವನ್ನು ಪಡಿಸುವವನು ನಾಗ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಆಶ್ಲೇಷ ಬಲಿಯನ್ನು ಆ ನಾಗ ಪ್ರತಿಷ್ಠೆ ಪೂಜೆಗಳನ್ನು ಮಾಡಿ ನಾಗರಿಕರಿಗೆ ಸ್ವಲ್ಪ ಹಾಲನ್ನು ಹಾಕಿದರೆ ಶತ್ರುಗಳು ಮಿತ್ರರಾಗ್ತಾರೆ, ಭಯ ಹೆದರಿಕೆ ತಪ್ಪುತ್ತದೆ. ಧನುಸ್ಸು ರಾಶಿಯವರಿಗೆ ಅರಳಿ ಮರ ಪ್ರದಕ್ಷಿಣೆ ಮಾಡಿ ಮತ್ತು ರುದ್ರಾಭಿಷೇಕ ಮಾಡಿ ಎಳ್ಳೆಣ್ಣೆ ದಾನ ಮಾಡಿದ್ರೆ ಒಳ್ಳೆಯದಾಗ್ತದೆ. ಮಕರ ರಾಶಿಯವರಿಗೆ ಸೂರ್ಯ ನಿಮ್ಮ ರಾಶಿಗೆ ಬರ್ತಿದ್ದಾನೆ, ಸಾಡೆ ಸಾತಿ ವ್ಯಯದಲ್ಲಿ ಕೂತಿದ್ದಾನೆ. ಶನಿ ಈಗಾಗಲೇ ಒಂದು ವರ್ಷ ಒಂದು ವರ್ಷ ಆಗೋ ಶನಿ ಶುರುವಾಗಿ ಗುರು ಲಾಭದಲ್ಲಿದ್ದಾನೆ, ಒಳ್ಳೆಯವನು ಸದ್ಯ. ಒಂದು ವರ್ಷಗಳ ಕಾಲ ನಿಮಗೆ ಚೇತರಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾನೆ ಭಗವಂತ. ತುಂಬ ಕಷ್ಟಪಡ್ತಿದ್ದೀರಾ, ಒಂದು ವರ್ಷ ಆಗಲೇ ತೊಂದರೆ ಅನುಭವಿಸಿದ್ದೀರಾ. ಈಗ ಗುರು ಇರೋದ್ರಿಂದ ಏನೇನು ಬೇಕೋ ಒಂದು ವರ್ಷಗಳ ಕಾಲ ಎಲ್ಲ ಸಂಗ್ರಹ ಮಾಡಿ ಮುಂದಿನ ಮೂರುವರೆ ವರ್ಷ ಕೆಟ್ಟ ಕಾಲ ಇರೋದ್ರಿಂದ ಈಗ ನೀವು ಮಕರ ರಾಶಿಯವರು ಸಿದ್ಧವಾಗಬೇಕು. ಈಗಾಗಲೇ ದುಸ್ವಪ್ನ, ಕೆಟ್ಟ ಕನಸುಗಳನ್ನು ಯೋಚನೆ ಮಾಡ್ತಾರೆ, ಏನೇನೋ ಯೋಚನೆ ತಲೆಬಿಸಿ ನಡೀತಾ ಇದೆ ನಿಮಗೆ. ಅದೆಲ್ಲ ಮಾರ್ಚಿಂದ ಕಮ್ಮಿ ಆಗುತ್ತೆ, ಮುಂದೆ ಒಳ್ಳೆಯದು ಕಾಣುತ್ತದೆ. ಕುಂಭರಾಶಿಯವರಿಗೆ ನಿಮಗೂ ಸಹಿತ ಏಕಾರಸಲ್ಲಿ ಮೂವತ್ತು ವರ್ಷಕ್ಕೆ ಹನ್ನೊಂದು ಮನೆಗೆ ಶನಿ ಬರುವುದು. ಹನ್ನೊಂದನೇ ಮನೆ ಶನಿ ಕೂತಿದ್ದಾನೆ, ಎಲ್ಲ ಭೂಮಿ ಜಾಗ ವ್ಯವಹಾರವನ್ನೆಲ್ಲ ಮಾಡ್ತಾನೆ. ನಿಮಗೆ ಒಳ್ಳೆಯ ಕಾಲ ಇದೆ, ಶನಿ ಒಳ್ಳೆಯದು ಮಾಡ್ತಾ ಇದ್ದಾನೆ. ದಶಮದಲ್ಲಿ ಗುರು ಇದ್ದಾನೆ. ಮುಂದಿನ ವರ್ಷ ಏಕಾದಶಕ್ಕೆ ಅವನು ಬಂದು ಸೇರಿಕೊಂಡ್ರೆ ಒಳ್ಳೆಯ ಯೋಗ, ರಾಜಯೋಗ ಎರಡು ಸಾವಿರದ ನಿಮಗೆ ಹತ್ತೊಂಬತ್ತು ಆದಮೇಲೆ ಇಪ್ಪತ್ತನೇ ಇಸ್ವಿ ಹುಟ್ಟುತ್ತೆ. ಮೀನರಾಶಿಯವರು ನಿಮಗೂ ಸಹಿತ ಬಹಳ ಚೆನ್ನಾಗಿದೆ, ಯೋಚನೆ ಮಾಡಿಬಿಡಿ. ಈಗಾಗಲೇ ಗುರುಬಲ ಬಂದ್ಬಿಡ್ತು, ಭಾಗ್ಯದಲ್ಲಿ ಒಂಬತ್ತನೇ ಮಲ್ಲಿ ಶನಿ ದಶಮದಿದ್ದಾನೆ, ಇವನು ಬೇರೆ ರವಿ ಹನ್ನೊಂದನೇ ಮನೆಗೆ ಬಂದ. ಹೋದ ತಿಂಗಳಿಗೆ ನಿಮಗೆ ದುಡ್ಡು ಕಾಸು ವ್ಯವಹಾರ ಯಶಸ್ಸು ಅವಾರ್ಡು ಪ್ರಶಸ್ತಿಗಳು ಎಲ್ಲ ಬರ್ತಾ ಇದೆ ನಿಮಗೆ. ಎಲ್ಲರೂ ಸಮಾಜದಲ್ಲಿ ಒಳ್ಳೆ ಗೌರವ ಕೊಡ್ತಾರೆ. ಆದ್ದರಿಂದ ನಿಮಗೇನು ಧನಲಾಭ ಮಕರ ಸಂಕ್ರಾಂತಿ ಹಿಂದೆ ಮುಂದೆ ಇರುತ್ತೆ. ಮುಂದಿನ ವಿಚಾರವನ್ನು ಆಮೇಲೆ ನೋಡೋಣ. ಹೀಗೆ ದ್ವಾದಶ ರಾಶಿಯ ಫಲಾಫಲಗಳ ಸೂಕ್ಷ್ಮ ವಿಚಾರ ಹೇಳಿದಿರಿ. ಮುಂದೆ ರಥಸಪ್ತಮಿ ಬರ್ತಾ ಇದೆ. ಸೂರ್ಯ ಎಲ್ಲ ದೇವತೆಗಳು ತಮ್ಮ ತಮ್ಮ ರಥಗಳನ್ನು ತೆಗೆದುಕೊಂಡು ಭೂ ಸಂಚಾರವನ್ನು ಮಾಡ್ತಾರೆ. ಆದ್ದರಿಂದ ಈ ಒಂದು ಮುಂದಿನ ದಿನಗಳಲ್ಲಿ ಇದರ ಅನೇಕ ಭವಿಷ್ಯದ ರಾಶಿಗಳನ್ನು ಎರಡು ತಿಂಗಳು ಮೂರು ತಿಂಗಳು ತಿಳ್ಕೊಳ್ಳಿ. ಇದನ್ನು ಜಾಗೃತರಾಗಿರಿ, ಭಯಪಡಿಸುವಂತಹದ್ದಿಲ್ಲ. ಯಾಕೆಂದರೆ ನಿಮಗೇನಾಗುತ್ತೆ, ಏನು ಮಾಡಬಹುದು ಅನ್ನೋ ಚಿಂತನೆಗಳನ್ನು ಜ್ಯೋತಿ ಸೂರ್ಯ ಸಿದ್ಧಾಂತದ ಮುಖಾಂತರ ಜ್ಯೋತಿಷ್ಶಾಸ್ತ್ರ ಸಾರಿ ಸಾರಿ ಹೇಳ್ತಾ ಇದೆ. ಎಳ್ಳು ಬೆಲ್ಲವನ್ನು ತಿನ್ನಿ, ಎಲ್ಲ ನೋಡ್ತಾ ಇದ್ದೀರಾ. ಒಳ್ಳೆಯ ಶುಭ ಮಂಗಳ ಸನ್ಮಂಗಳ ಉಂಟಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು.